ದ್ವಿತೀಯ PUCಯಲ್ಲಿ ಓದುತ್ತಿರುವ ನನ್ನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ Kannadiga Hanamantagoudra ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಾನು ಹೇಳುವ ಟಿಪ್ಸ್ನಿಂದ ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಸುಲಭವಾಗಿ ಅಂಕಗಳನ್ನು ಗಳಿಸಬಹುದು. ಈ ಟಿಪ್ಸ್ ಫಾಲೋ ಮಾಡುವುದರಿಂದ 12 ಅಂಕಗಳು ನಿಮಗೆ ಸುಲಭವಾಗಿ ದೊರೆಯುತ್ತವೆ. ಅವು ನಿಮ್ಮ ಜೇಬಿನಲ್ಲಿ ಇದ್ದಂತೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಆ 12 ಅಂಕಗಳನ್ನು ಹೇಗೆ ಪಡೆಯುವುದು ಎಂಬುದನ್ನು ಈಗ ನೋಡೋಣ. ವಾರ್ಷಿಕ ಪರೀಕ್ಷೆಯಲ್ಲಿ ನಿಮಗೆ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ ಎಂದು ಕೇಳಲಾಗುತ್ತದೆ. ಒಟ್ಟು 4 ಪ್ರಶ್ನೆಗಳಿಗೆ ಉತ್ತರಿಸಬೇಕಿರುತ್ತದೆ. ಒಂದು ಪ್ರಶ್ನೆಗೆ 3 ಅಂಕಗಳು ನಿಗದಿಯಾಗಿರುತ್ತವೆ. ಒಟ್ಟು 12 ಅಂಕಗಳು ಇದಕ್ಕೆ ಮೀಸಲಿರುತ್ತವೆ. ಈ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ ಎನ್ನುವ ಪ್ರಶ್ನೆಗಳನ್ನು ಕಡ್ಡಾಯವಾಗಿ ಯಾವ ಪದ್ಯ ಹಾಗೂ ಗದ್ಯಗಳಿಂದ ಕೇಳುತ್ತಾರೆ ಎನ್ನುವುದನ್ನು ನಾನೀಗ ನಿಮಗೆ ತಿಳಿಸುತ್ತೇನೆ. ಈಗ ನಾನು ಹೇಳುವ ಪದ್ಯ ಹಾಗೂ ಗದ್ಯಗಳಿಂದ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. PU ಇಲಾಖೆಯವರು ಬಿಡುಗಡೆಗೊಳಿಸಿರುವ ನೀಲನಕ್ಷೆಯ ಪ್ರಕಾರ ಈ ಪದ್ಯ ಹಾಗೂ ಗದ್ಯಗಳನ್ನು ಹೊರತುಪಡಿಸಿ ಸಂದರ್ಭ ಸೂಚಿಸಿ ಪ್ರಶ್ನೆಗಳನ್ನು ಕೇಳಲು ಅವಕಾಶ ಇರುವುದಿಲ್ಲ. ಬನ್ನಿ ಹಾಗಾದರೆ ಆ ಗದ್ಯ ಪದ್ಯಗಳು ಯಾವುವು ಎನ್ನುವುದನ್ನು ನೋಡೋಣ. ಪದ್ಯಭಾಗ: ಇನ್ನೂ ಹುಟ್ಟದೇ ಇರಲಿ ನಾರಿಯರ್ ಎನ್ನವೊಲು, ಹಬ್ಬಲಿ ಅವರ ರಸಬಳ್ಳಿ, ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ. ಇನ್ನು ಗದ್ಯ ಭಾಗಕ್ಕೆ ಬಂದರೆ, ಮುಟ್ಟಿಸಿಕೊಂಡವನು, ಆಯ್ಕೆ ಇದೆ ನಮ್ಮ ಕೈಯಲ್ಲಿ, ತಿರುಳ್ಗನ್ನಡದ ಬೆಳ್ನುಡಿ ಹಾಗೂ ದೀರ್ಘಗದ್ಯವಾಗಿರ್ತಕ್ಕಂತಹ ಕೃಷ್ಣೇಗೌಡನ ಆನೆ. ಈ ಪದ್ಯ ಹಾಗೂ ಗದ್ಯಗಳಿಂದ ಮಾತ್ರ ಸಂದರ್ಭ ಸೂಚಿಸಿ ಕೇಳಲಾಗುತ್ತದೆ. ಈ ಮೇಲೆ ಸೂಚಿಸಿದ ಪದ್ಯ ಹಾಗೂ ಗದ್ಯಗಳಿಂದಲೇ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಈ ಪದ್ಯ ಹಾಗೂ ಗದ್ಯಗಳ ಹಿಂದಿರುವ ಸಂದರ್ಭ ಸೂಚಿಸಿ ಪ್ರಶ್ನೆಗಳಿಗೆ ಉತ್ತರ ಬರೆಯಲು ರೂಢಿಸಿಕೊಳ್ಳಿ. ಇದರಿಂದ ಸುಲಭವಾಗಿ 12 ಅಂಕಗಳನ್ನು ಪಡೆಯಬಹುದು. ಪರೀಕ್ಷಾ ದೃಷ್ಟಿಯಿಂದ ಕೆಲವು ಅತಿ ಮುಖ್ಯವಾದ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ ಪ್ರಶ್ನೆಗಳನ್ನು ನಿಮಗೆ ನೀಡುತ್ತೇನೆ. ಅವನ್ನು ಚೆನ್ನಾಗಿ ಅಭ್ಯಾಸ ಮಾಡಿ. ಪ್ರಶ್ನೆ 1: ಎನ್ನವೊಲು ಮುನ್ನಾರು ನವೆದವರುಂಟು, ಕಲಿ ಭೀಮನೆ ಮಿಡುಕುಳ್ಳ ಗಂಡನು, ಹಗೆಗಳನ್ನು ಹಿಂಡಿದನು ಮನದೊಳಗೆ, ನೀ ತಂಪ ನನ್ನ ತವರೀಗಿ, ಜ್ಯೋತಿ ನಿನ್ಯಾರ ಹೋಲಾರ, ಹಬ್ಬಲಿ ಅವರ ರಸಬಳ್ಳಿ.
ಎಷ್ಟು ಸಲವಮ್ಮ ಹೇಳುವುದು ನಿನಗೆ, ಮಾತೇ ಮರೆತು ಹೋಗಿದೆ ಕಣೆ. ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ನಿನ್ನ ಗಟ್ಟಿ ಪಾದಕ್ಕೆ. ಆಪರೇಷನ್ ಆಗಬೇಕು ಪರವಾಗಿಲ್ಲವಾ? ನೀರು ಬಿದ್ದರೆ ಕಣ್ಣು ಹೋಗುವ ಅಪಾಯವಿದೆ. ಈ ಮುಟ್ಟುವಿಕೆ ನಾನು ಊಹಿಸದೇ ಇದ್ದುದನ್ನು ಮಾಡಿದೆ. ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಸಾಧ್ಯವೇ? ಮತ್ತೆ ಅವರಿಗೆ ಮೂತ್ರಪಿಂಡದ ಕಲ್ಲು ಕಾಣಿಸಿರಲಿಲ್ಲ. ಈ ಅದೃಷ್ಟ ನಿನಗೂ ಇತ್ತಲ್ಲೇ. ನಿನಗಾವ ರಸದೊಳ್ ಇಷ್ಟಂ? ಪದ್ಯ ವದ್ಯಂ ಗದ್ಯಂ ಹೃದ್ಯಂ. ಕನ್ನಡಂ ಕತ್ತೂರಿಯಲ್ತೆ. ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದ ಹಾಗೆ. ಆನೆ ಸಾಕುವುದು ಎಂದರೆ ಇಲೆಕ್ಷನ್ನಿಗೆ ನಿಂತ ಹಾಗೆ. ಹೊರಗಡೆಯಿಂದ ಎಕ್ಸ್ಪೋರ್ಟ್ ಆದವು. ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗೆ ಇದೆಯಲ್ಲ. ಆನೆ ಬೇಲಿ ದಾಟಿ ಹೋಯ್ತು ಸರ್. ಕೋವಿ ಸಿಕ್ಕಿದೆ, ಆದರೆ ಹೆಣ ಸಿಗಲಿಲ್ಲ. ಇಲ್ಲಿಯವರೆಗೂ ವಿಡಿಯೋ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್, ಕಮೆಂಟ್ ಮಾಡಿ. ಹಾಗೆ Kannadiga Hanamantagoudra ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.